ಇವತ್ತು ಹೊನಗೊನೆ ಸೊಪ್ಪಿನಿಂದ ಒಂದು ಪಲ್ಯವನ್ನು ತಯಾರಿಸಿದ್ದೇನೆ. ಈ ಹೊನಗೊನೆ ಸೊಪ್ಪು ಎಲ್ಲಂದರಲ್ಲಿ ಬೆಳೆಯುವಂತಹ ಒಂದು ಗಿಡ. ಇದರಲ್ಲಿ ನಾಲ್ಕೈದು ಪ್ರಭೇದಗಳಿದೆ. ಎಲ್ಲವನ್ನೂ ಆಹಾರ ರೂಪದಲ್ಲಿ ನಾವು ತೆಗೆದುಕೊಳ್ಬಹುದು. ಇದು ನಾನು ಪಾಟ್ನಲ್ಲಿ ಬೆಳೆಸಿಕೊಂಡಿರುವಂತಹ ಸಣ್ಣ ಹೊನಗೊನೆ ಸೊಪ್ಪಿನ ಗಿಡ. ಇದನ್ನು ಹೊನ್ನಗೊನೆ ಅಂತಲೂ ಸಹ ಹೇಳ್ತಾರೆ. ಯಾಕಂತ ಹೇಳಿದರೆ ಇದರಲ್ಲಿ ಹಲವಾರು ಪೋಷಕಾಂಶಗಳಿದೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ. ಇಷ್ಟು ಆರಿಸಿಕೊಂಡು ಬಂದಿದ್ದೇನೆ ಗಿಡವನ್ನು ಗಿಡದಿಂದ. ಇದನ್ನು ಬಿಡಿಸಿಕೊಳ್ಬೇಕು ಇವಾಗ. ಇದು ದೊಡ್ಡ ಹೊನಗೊನೆ ಸೊಪ್ಪು. ಇದರ ವ್ಯತ್ಯಾಸ ಏನು ಅಂತ ಹೇಳಿದರೆ ಇದರ ಎಲೆಗಳು ಸ್ವಲ್ಪ ಅಗಲವಾಗಿ ದೊಡ್ಡದಾಗಿದೆ. ಎಲ್ಲ ಹೊನಗೊನೆ ಸೊಪ್ಪಿನಲ್ಲಿ ಸಹ ಆ ಗಂಟುಗಳಲ್ಲಿ ಬಿಳಿಯಾದ ಹೂಗಳನ್ನು ನೀವು ಗಮನಿಸಬಹುದು. ಎಲ್ಲ ಪ್ರಭೇದಗಳಲ್ಲಿಯೂ ಇದು ಸಾಮಾನ್ಯವಾಗಿದೆ. ಈಗ ಎಲೆಗಳನ್ನು ಬಿಡಿಸಿಕೊಂಡಿದ್ದೇನೆ. ಒಂದು ಕ್ಯಾರೆಟ್ ತೆಗೆದುಕೊಂಡಿದ್ದೇನೆ. ಮೊಳಕೆ ಬರಿಸಿದ ಹೆಸರು ಕಾಳು ಮತ್ತು ಎರಡು ಹಸಿಮೆಣಸನ್ನು ತೆಗೆದುಕೊಂಡಿದ್ದೇನೆ. ಸೊಪ್ಪು ಮತ್ತು ಕ್ಯಾರೆಟನ್ನು ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ. ಈಗ ಒಂದು ಒಗ್ಗರಣೆ ಇಡುವ. ನಾನು ಒಗ್ಗರಣೆಗೆ ಇಲ್ಲಿ ಎಳ್ಳೆಣ್ಣೆಯನ್ನು ಉಪಯೋಗಿಸಿದ್ದೇನೆ. ಯಾ ಒಂದೊಂದು ಸಲ ನಾನು ಒಂದೊಂದು ರೀತಿಯ ಎಣ್ಣೆಯನ್ನು ಉಪಯೋಗಿಸ್ತೇನೆ. ಕೆಲವೊಮ್ಮೆ ತೆಂಗಿನೆಣ್ಣೆ, ಕೆಲವೊಮ್ಮೆ ಎಳ್ಳೆಣ್ಣೆ. ಏನಾದ್ರು ತಿಂಡಿಯನ್ನು ಕರಿಯುವಾಗ ರಿಫೈನ್ಡ್ ಆಯಿಲ್ ಉಪಯೋಗಿಸ್ತೇನೆ. ನೀವು ಯಾವ ಎಣ್ಣೆಯನ್ನು ಉಪಯೋಗಿಸ್ತೀರೋ ಅದನ್ನೇ ಉಪಯೋಗಿಸಿ. ಹೊನಗೊನೆ ಸೊಪ್ಪಿನಲ್ಲಿ ಸಾಕಷ್ಟು ಪೋಷಕಾಂಶಗಳಿದೆ. ದೇಹಕ್ಕೆ ಉಷ್ಣ ಆದಾಗ ಈ ಹೊನಗೊನೆಯ ಎಲೆಗಳ ರಸವನ್ನು ಹಿಂಡಿ ಹಾಲಿನಲ್ಲಿ ಬೆರೆಸಿ ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇದಕ್ಕೆ ರುಚಿಗೆ ಉಪ್ಪು, ಅರಸಿನ, ಒಂದು ತುಂಡು ಬೆಲ್ಲ ಹಾಕಿ ಸ್ವಲ್ಪ ಬಾಡಿಸಿಕೊಳ್ಬೇಕು. ಒಂದು ಎರಡು ಮೂರು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಬಾಡಿಸಿಕೊಳ್ಬೇಕು. ಇದಕ್ಕೆ ಹೆಚ್ಚಿಗೆ ಮಸಾಲೆ ಏನು ಹಾಕಲಿಕ್ಕಿಲ್ಲ. ಅಗತ್ಯ ಇದ್ದರೆ ಒಂದು ಸ್ವಲ್ಪ ನೀರು ಹಾಕಿಕೊಳ್ಳಿ. ಜಜ್ಜಿ ಇಟ್ಟುಕೊಂಡಿರುವಂತಹ ಬೆಳ್ಳುಳ್ಳಿ, ಹುಣಸೆಹಣ್ಣಿನ ರಸ ಇವೆಲ್ಲವನ್ನು ಸೇರಿಸಿ ಪುನಃ ಒಂದು ಎರಡು ಮೂರು ನಿಮಿಷಗಳ ಕಾಲ ಬೇಯಿಸಿಕೊಳ್ಬೇಕು. ಮಾಡಲಿಕ್ಕೆ ತುಂಬ ಸುಲಭ, ಆದರೆ ತುಂಬ ರುಚಿಯಾಗಿರುವಂತಹ ಒಂದು ಪಲ್ಯ ಹಾಗೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ಈಗ ಪಲ್ಯ ಸರಿಯಾಗಿ ಬೆಂದಿದೆ. ಕೊನೆಗೆ ತೆಂಗಿನಕಾಯಿಯ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಇದು ಆಪ್ಷನಲ್, ಬೇಡ ಅಂತ ಹೇಳಿದರೆ ಸೇರಿಸಿಕೊಳ್ಳದಿದ್ದರೂ ನಡೀತದೆ. ಆದರೆ ತೆಂಗಿನಕಾಯಿ ತುರಿ ಸೇರಿಸಿದರೆ ತುಂಬ ರುಚಿಯಾಗಿರ್ತದೆ. ಪಲ್ಯವನ್ನು ನಾವು ಹಾಗೇ ತಿನ್ನಲಿಕ್ಕೂ ಆಗ್ತದೆ. ತೂಕ ಉಳಿಸಿಕೊಳ್ಬೇಕಾದವರು ಈ ಪಲ್ಯವನ್ನು ಮೊಸರಿನ ಜೊತೆ ತಿಂದರೂ ಹೊಟ್ಟೆ ತುಂಬಿಕೊಂಡು ಬಿಡ್ತದೆ. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ಳುವ. ಈಗ ರುಚಿಯಾದ ಬಿಸಿ ಬಿಸಿಯಾದ ಹೊನಗೊನೆ ಸೊಪ್ಪಿನ ಪಲ್ಯ ತಯಾರಾಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.